ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸ್ವರ್ಣ ಭಾರತ್ ಫೌಂಡೇಶನ್ ಸಂಸ್ಥೆಯ ಸಿಇಒ ಹಾಗೂ ಫೌಂಡರ್ ಡಾಕ್ಟರ್ ರಜನಿ ಸಂತೋಷ್ ಅವರ ನೇತೃತ್ವದಲ್ಲಿ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ ಹಾಗೂ ಇಂಡಿಯನ್ ಐಕಾನ್ ಅವಾರ್ಡ್ಸ್ 2026 ಕಾರ್ಯಕ್ರಮವನ್ನು ಭವ್ಯವಾಗಿ ಆಯೋಜಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಗುರುತಿಸಿ ಸ್ವರ್ಣ ಭಾರತ್ ಫೌಂಡೇಶನ್ ಇಂಡಿಯನ್ ಐಕಾನ್ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ದೇಶದ ಹೆಮ್ಮೆಯ ಕಾರ್ಗಿಲ್ ಯುದ್ಧ ವೀರ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಭಾರತೀಯ ಸೇನೆ ಹಾಗೂ ದೇಶ ಪ್ರೇಮದ ಮಹತ್ವದ ಕುರಿತು ಪ್ರೇರಣಾದಾಯಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ನಿರೂಪಕಿ ಶ್ರೀಮತಿ ಸುಕನ್ಯಾ ಸಂಪತ್, ಇಂಟರ್ ನ್ಯಾಷನಲ್ ಅಥ್ಲೀಟ್ ಹಾಗೂ ಏಷ್ಯನ್ ಚಾಂಪಿಯನ್ಶಿಪ್ ಪದಕ ವಿಜೇತೆ ಶ್ರೀಮತಿ ಬಿಂದು ರಾಣಿ, ಚಿತ್ರನಟಿ ಅದಿತಿ ರಾಯ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳಾದ ಶ್ರೀ ವಿಜಯ್ ಕುಮಾರ್ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ನಿಮ್ಮ ಸ್ವಂತ ಆ್ಯಕ್ಟ್ರೆಸ್ ಅದಿತಿ ರಾಯ್. ನಮ್ಮ ಸ್ವರ್ಣ ಭಾರತ್ ಫೌಂಡೇಶನಿಂದ ಫಸ್ಟ್ ಆಫ್ ಆಲ್ ನಮಗೆ ಈ ಕ್ಯಾಮ್ರಾ ಹಿಂದೆ ಇರೋ ಸರ್ಗೆ ಫಸ್ಟ್ ನನಗೆ thanks ಹೇಳಬೇಕು. ಯಾವಾಗ ನೋಡಿದ್ರು ನನಗೆ ಬಿಡಲ್ಲ. <laughs> ಮತ್ತು ನಮ್ಮದು ರಜನಿ ಸಂತೋಷ್ sir, he is a great man. ಏನಂದರೆ, ಇಷ್ಟು ತನಕ ಮಾಡಿರೋ ಯಾವುದೇ ಈವೆಂಟ್ ಇರಲಿ, ನನಗೆ it's a inspiration ಬೇರೆಯವ್ರಿಗೆ. ಯಾಕಂದರೆ ಬೇರೆಯವ್ರಿಗೆ ಒಂದು ಇನ್ಸ್ಪಿರೇಷನ್ ಕೊಡೋ ಥರನೇ ಈ ಟೈಮ್ ಈವೆಂಟ್ ಬಂದಿದ್ದು. ಸೊ ನನಗೆ ಈ ಟೈಮ್ ಅವಾರ್ಡ್ ಕೊಡಬೇಕಾದ್ರೇನು I am very thankful to him. ಯಾಕಂದರೆ ನಮ್ಮದು ಕರ್ನಾಟಕದ ಏನೇ ಇರಲಿ, ಯಾವುದೇ ಸಂಸ್ಕೃತಿ ಇರಲಿ, ಯಾರು ಏನೇ ಅಚೀವ್ ಮಾಡಿರಲಿ, ಅವ್ರನ್ನ ಹುಡುಕಿ ಕಂಡು ನೋಡಿ ಅವ್ರನ್ನ ಕರ್ಕೊಬಂದು ಈ ಥರದ ಒಂದು ಸಂಸ್ಥೆಯಿಂದ ಎಲ್ಲರಿಗೂ ಒಂದು ಅಚೀವ್ಮೆಂಟ್ ಅವಾರ್ಡ್ ಕೊಡೋದಂದರೆ ತುಂಬ ಗ್ರೇಟ್. ಸೊ ರಜನಿ ಸಂತೋಷ್ ಸರ್ಗೆ ಆಲ್ the best, ಹಾಗೆಯೇ ಅವ್ರ ಟೀಮ್ ಅವರಿಗೆ ಆಲ್ the best. ಹಾಗೆಯೇ ನಮ್ಮ ಈ ಇಂಡಿಯನ್ ಐಕಾನಿಕ್ ಅವಾರ್ಡ್ ಥರನೇ ಸ್ವರ್ಣ ಭಾರತ್ ಫೌಂಡೇಶನ್ ಇನ್ನೂ ಬೆಳೀಲಿ. God bless you all. Bye.
ನಮಸ್ತೆ ಎಲ್ಲರೂ ಕೂಡ. ಸ್ವರ್ಣ ಭಾರತ್ ಫೌಂಡೇಶನ್ ಆಯೋಜಿಸಿರುವಂತಹ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಈ ಸಮಾರಂಭದಲ್ಲಿ ನಾನು ಅತಿಥಿಯಾಗಿ ಆಗಮಿಸಿದೆ. ತುಂಬ ಅದ್ಭುತವಾಗಿತ್ತು ಕಾರ್ಯಕ್ರಮ. ಅದರಲ್ಲೂ ಕೂಡ ದೇಶಭಕ್ತಿಯನ್ನು ಸಾರುವಂತಹ ಅನೇಕ ಮಾತುಗಳು, ಅನೇಕ ವಿಚಾರಗಳು ಕಣ್ಮನ ಸೆಳೀತು. ಜೊತೆಗೆ ಸಾಕಷ್ಟು ಜನ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ ಮಾಡಿದಂತೂ ಅದ್ಭುತವಾಗಿತ್ತು. ಒಟ್ಟಾರೆ ಹೇಳಬೇಕಂದ್ರೆ ಇದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂದೇಶ ಕೊಡುವಂತಹ ಕಾರ್ಯಕ್ರಮ. ಸ್ವರ್ಣ ಭಾರತ ಫೌಂಡೇಶನ್ನ ಡಾಕ್ಟರ್ ರಜನಿ ಸಂತೋಷ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
Hello everyone, I'm Nishchita Narain, founder of Nishchita Narain Initiative. Today I've received the award at Swarna Bharat. It's been an absolute pleasure to be here amongst such wonderful people. Captain Naveen was such an inspiration for the day. Rajini Santosh sir has been doing fabulous jobs in terms of animal welfare.
My name is Anjali Nagaraj. I'm founder and CEO of Shreyansh. I created Shreyansh to empower everyone with respected all the related skills, IT and non-IT, and also leadership skills. My mission is to make sure everyone, especially women, students, and all the economic backward people to have equal access to education. I'm very fortunate here to get this award, Indian Icon 2026 for Women Empowerment.
I'm Dr. Aarti Sridhar, a consultant obstetrician and laparoscopic gynecologist, and I am very happy and proud to receive this award on this Republic Day celebrations by Swarna Bharat.
Hi everyone, myself Megha Sharma, founder of Success Mark, and I'm a psychologist. I am helping people to come out from their limiting belief systems.
ಇವತ್ತು ತುಂಬ ಖುಷಿಯಾದ ದಿನ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸ್ವರ್ಣ ಭಾರತ್ ಫೌಂಡೇಶನ್ ಅವರು ಇವತ್ತು ಎಲ್ಲ ಏನು ಇವತ್ತು ಬೇಸಿಕಲಿ ಈಗ ಎಲ್ರಿಗೂ ಒಂದು ಆಸೆ ಇರುತ್ತೆ ರೆಕಗ್ನೈಸ್ ಬೇಕಂತ ಹೇಳಿ. ಇವತ್ತು ಎಲ್ಲಿ ತಳಮಟ್ಟದಿಂದ ಇದ್ದಾರೆ ಅಂಥವರನ್ನು ಗುರುತಿಸಿ ಇವತ್ತು ಸ್ವರ್ಣ ಭಾರತ್ ಫೌಂಡೇಶನ್ ಅವರು, ಸ್ವರ್ಣ ಅನ್ನೋ ಹೆಸರಲ್ಲೇ ಇದೆ ಚಿನ್ನ ಅಂತ ಹೇಳಿ, ಇವತ್ತು ಆ ಸ್ವರ್ಣ ಭಾರತ್ ಫೌಂಡೇಶನ್ ಅವರು ಇವತ್ತು ಏನು ಪ್ರತಿಯೊಬ್ಬರನ್ನು ಗುರುತಿಸಿ ಒಂದು ರೆಕಗ್ನೈಸನ್ನು ಮಾಡ್ತಾ ಇದ್ದಾರ, ಇವತ್ತು ಪ್ರತಿಯೊಬ್ಬರು ಒಂದು ಮಾದರಿಯಾಗುತ್ತೆ.
ನನ್ನ ಹೆಸರು ಯುಕ್ತ ಶೈವ. ಸ್ವರ್ಣ ಭಾರತ್ ಫೌಂಡೇಶನ್ಗೆ thanks.
Hi, ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ವರ್ಣ ಭಾರತ್ ಫೌಂಡೇಶನಿಂದ ಕರೆದು ವುಮೆನ್ ಎಕ್ಸಲೆನ್ಸ್ ಅವಾರ್ಡ್ ಕೊಟ್ಟಿದ್ದಾರೆ. I am just a normal human being. ನಾನು ಸ್ವಂತವಾಗಿ ಇನ್ಸ್ಪೈರ್ ಆಗಿ ಎಲ್ಲರಿಗೂ ಇನ್ಸ್ಪೈರ್ ಮಾಡ್ತಿರ್ತೀನಿ.
ಎಲ್ರಿಗೂ ನಮಸ್ಕಾರ. So I really appreciate Mr. Rajani Santosh, Swarna Bharat, Swarna Bhoomi Foundation. So ಒಳ್ಳೆ ಒಂದು ಅವಕಾಶ ಕೊಟ್ಟಿದ್ದಾರೆ ನಮಗೆಲ್ಲ, ನಮ್ಮಂಥರ ಸೋಷಲ್ ವರ್ಕರ್ಗೆ. ಇದು National Iconic Award is a big thing.
Thanks for you, Swarna Bharat, the given the opportunity. As a been warrior of the COVID, when I got a doctor yesterday one application, now things like this we have happening, and the thanks for the nation and thanks. Jai Karnataka, Jai Hind, Jai Bharat.
ನಮಸ್ಕಾರ ಎಲ್ಲರಿಗೂ. ನಾನು ಕವಿತಾ ಪಾಂಚಾಲ್ ಅಂತ. ಆ್ಯಕ್ಚುಲಿ ನಾನು ಬಿಸ್ನೆಸ್ ಮಾಡ್ತೀನಿ, ಪ್ಲಸ್ ನಂದು ಒಂದು ಸಂಸ್ಥೆ ನಡೆಸ್ತೀನಿ ನಾನು, DRT skill development centre ಅಂತ. ಸೊ ಇಲ್ಲಿ ನನಗೆ ಡಾಕ್ಟರ್ ರಜನಿ ಸಂತೋಷ್ ಅವರು ಅವಕಾಶ ಕೊಟ್ಟು ನನಗೆ ಈ ಬಹುಮಾನವನ್ನು ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು.